ನಮ್ಮ ದೇಹದಲ್ಲಿ ಸೇರ್ಕೊಂಡಿರುವಂತಹ ನಂಜನ್ನ ಹೊರಗೆ ಹಾಕೋದಕ್ಕೆ ಕೂಡ ತುಂಬಾನೇ ಸಹಾಯ ಮಾಡುತ್ತೆ. ಹುಣಸೆ ಎಲೆಯಿಂದ ನಮ್ಗೆ ಆರೋಗ್ಯಕ್ಕೆ ಏನೇನು ಪ್ರಯೋಜನಗಳು ಇವೆ, ಯಾವ ರೀತಿ ಬಳಸಬಹುದು ಅನ್ನೋದನ್ನ ಹೇಳ್ತಾ ಇದ್ದೀನಿ. ಹುಣಸೆ ಎಲೆ ಕೂಡ ತುಂಬಾನೇ ಆರೋಗ್ಯದ ಪ್ರಯೋಜನಗಳನ್ನು ಹೊಂದಿದೆ. ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಇದು ತುಂಬಾನೇ ಸಹಾಯ ಆಗುತ್ತೆ ಅಂತಾನೆ ಹೇಳ್ಬಹುದು. ಮೊದಲನೇದಾಗಿ ಜೀರ್ಣ ಸಂಬಂಧಿ ಸಮಸ್ಯೆಗಳನ್ನ ದೂರ ಇಡೋದಕ್ಕೆ ತುಂಬಾನೇ ಒಳ್ಳೆಯದಿದು. ತಿಂದಂತಹ ಆಹಾರ ಸರಿಯಾಗಿ ಜೀರ್ಣ ಆಗೋದಕ್ಕೆ, ನಮ್ಮ ಜೀರ್ಣಶಕ್ತಿಯನ್ನ ಹೆಚ್ಚಿಸಿಕೊಳ್ಳೋದಕ್ಕೆ ಈ ಹುಣಸೆ ಎಲೆ ತುಂಬಾನೇ ಸಹಾಯ ಮಾಡುತ್ತೆ. ಅದರಿಂದ ಸೂಪ್ ತರ ಮಾಡಬಹುದು, ನಾವು ಸಾರು ಕೂಡ ಮಾಡಬಹುದು. ಇನ್ನು ಕೀಲು ನೋವಿನ ಸಮಸ್ಯೆ ಇರೋರಿಗಂತೂ ಹುಣಸೆ ಹಣ್ಣು, ಹುಣಸೆ ಬೀಜ, ಹುಣಸೆ ಎಲೆ ಎಲ್ಲವೂ ಕೂಡ ತುಂಬಾನೇ ಒಳ್ಳೆಯದು. ನಾವು ಯಾವುದೇ ರೀತಿಯ ಅಡುಗೆಯಲ್ಲಿ ಬಳಸಬಹುದು. ಇಲ್ಲ ಆದ್ರೆ ಹುಣಸೆ ಎಲೆಯಿಂದ ಪೇಸ್ಟ್ ತರ ಮಾಡ್ಕೊಂಡು ಕೂಡ ಎಲ್ಲಿ ಗಂಟು ನೋವೆಲ್ಲ ಇದೆ ಅಲ್ಲಿಗೆ ಹಚ್ಕೊಳ್ಳೋದ್ರಿಂದ ಕೂಡ ಕೀಲು ನೋವು, ಗಂಟು ನೋವೆಲ್ಲ ಕಡಿಮೆ ಆಗುತ್ತೆ. ಇನ್ನು ಈ ಹುಣಸೆ ಮರದ ಎಲೆ ಎಷ್ಟು ಅದ್ಭುತ ಶಕ್ತಿಯನ್ನ ಹೊಂದಿದೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ಸೇರ್ಕೊಂಡಿರುವಂತಹ ನಂಜನ್ನ ಹೊರಗೆ ಹಾಕೋದಕ್ಕೆ ಕೂಡ ತುಂಬಾನೇ ಸಹಾಯ ಮಾಡುತ್ತೆ. ನಮ್ಗೆ ಪದೇ ಪದೇ ಏನಾದ್ರೂ ಗಾಯ ಆಗ್ತಾ ಇದ್ರೆ, ಇನ್ಫೆಕ್ಷನ್, ಸೋಂಕು ಎಲ್ಲ ಆಗ್ತಾ ಇದ್ರೆ, ದೇಹದಲ್ಲಿ ನಂಜಿನ ಅಂಶ ಜಾಸ್ತಿ ಆದಾಗ ಕೂಡ ಈ ತರ ಆಗುತ್ತೆ. ಸೊ ನಾವು ಹುಣಸೆ ಎಲೆಯನ್ನ ಯಾವುದೇ ರೀತಿಯ ಅಡುಗೆಯನ್ನ ಮಾಡಿ ಬಳಸೋದ್ರಿಂದ ದೇಹದಲ್ಲಿರುವಂತಹ ನಂಜಿನ ಅಂಶವನ್ನ ಹೊರಗೆ ಹಾಕೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. Thank you.